ನರೇಂದ್ರ ಮೋದಿ ನೇತೃತ್ವದ ಕೇಂದ್ರ ಸರ್ಕಾರ ಜಿಎಸ್ಟಿಯನ್ನು ಪರಿಷ್ಕೃತಗೊಳಿಸಿದೆ. ಇದರಿಂದಾಗಿ ಎಲ್ಲಾ ವರ್ಗಗಳ ಅಗತ್ಯ ವಸ್ತುಗಳು ಕೈಗೆಟುವ ದರದಲ್ಲಿ ದೊರೆಯುವಂತೆ ಮಾಡಿರುವುದು ಶ್ಲಾಘನೀಯ ಎಂದು ಬಿಜೆಪಿ ರಾಜ್ಯ ಕಾರ್ಯಕಾರಿ ಸಮಿತಿ ಸದಸ್ಯ ಡಾ ಸಿದ್ದರಾಮಯ್ಯ ತಿಳಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಕಳೆದ 8 ವರ್ಷಗಳಿಂದ ಜಿಎಸ್ಟಿಯಲ್ಲಿನ ನ್ಯೂನ್ಯತೆಗಳನ್ನು ಪರಿಶೀಲಿಸಿದ 56ನೇ ಜಿಎಸ್ಟಿ ಪರಿಷತ್ತು ಅವುಗಳನ್ನು ಸರಿಪಡಿಸಿ ಈ ನಿರ್ಧಾರವನ್ನು ಕೈಗೊಂಡಿದೆ ಎಂದರು. ಜಿಎಸ್ಟಿ ಜಾರಿಗೂ ಮೊದಲು ರಾಜ್ಯ ಸರ್ಕಾರಗಳು ತೆರಿಗೆಯನ್ನು ತನ್ನಿಷ್ಟಕ್ಕೆ ವಿಧಿಸುತ್ತಿತ್ತು. 2017ರ ಜುಲೈ 1ರಿಂದ ಜಿಎಸ್ಟಿ ಜಾರಿ ಮಾಡಲಾದ ಹಿನ್ನೆಲೆ ವಿದೇಶಿ ಬಂಡವಾಳ ಹೂಡಿಕೆ ಮತ್ತು ರಾಜ್ಯಗಳ ನಡುವಿನ ಸರಕು ಸಾಗಣೆ ಸರಳೀಕೃತಗೊಳಿಸಲಾಯಿತು. ಈ ನಿಟ್ಟಿನಲ್ಲಿ ಏಕರಾಷ್ಟ್ರ, ಏಕ ತೆರಿಗೆ, ಏಕ ವ್ಯಾಪಾರಕ್ಕೆ ನಾಂದಿ ಹಾಡಿತು ಎಂದು ಸ್ಮರಿಸಿದರು.
ನಿಮಗೆಲ್ಲ ಗೊತ್ತಿದೆ. ಈಗ ನಾವು ಒಂದು ಕುಟುಂಬ ಅಂತ ತೆಗೆದುಕೊಂಡ್ರೆ ಅಲ್ಲಿ ಫೈನಾನ್ಸ್ ಮಿನಿಸ್ಟ್ರ್ ಯಾರು ಅಂತ ಹೇಳ್ತೀರಿ? ನಮ್ಮ ಮನೆಯನ್ನು ನಡೆಸುವಂಥ ನಮ್ಮ ಸಹಧರ್ಮಿಣಿನೇ ಫೈನಾನ್ಸ್ ಮಿನಿಸ್ಟ್ರು. ಹಾಗೆಯೇ ಒಂದು ರಾಜ್ಯಕ್ಕೆ ಆ ರಾಜ್ಯದ ಮುಖ್ಯಮಂತ್ರಿಗಳಿಗೆ ಸಲಹೆ ಸಹಕಾರವನ್ನು ಕೊಡುವಂಥ ಒಬ್ಬ ಫೈನಾನ್ಸ್ ಮಿನಿಸ್ಟ್ರ್ ಒಬ್ಬರು ಬೇಕಾಗ್ತಾರೆ. ಅದೇ ರೀತಿ ರಾಷ್ಟ್ರಕ್ಕೂ ಕೂಡ ಫೈನಾನ್ಸ್ ಮಿನಿಸ್ಟ್ರು ಬೇಕಾಗ್ತಾರೆ. ಈ ಅರ್ಥವ್ಯವಸ್ಥೆ ಆಗಿದೆ ಅಂದರೆ ಒಂದೊಂದು ಇಲಾಖೆಗೆ ಒಂದೊಂದು ರೀತಿ ಇಂಟರ್ಲಿಂಕ್ ಆಗಿರ್ತದೆ. ಕಲೆಕ್ಷನ್ ಏನು ನಾವು ಮಾಡ್ತೀವಿ ಅದನ್ನು ಎಲ್ಲ ಇಲಾಖೆಗೂ ಡಿಸ್ಪರ್ಸ್ ಮಾಡುವಂಥ ಮಹತ್ತರ ಜವಾಬ್ದಾರಿ ಹೊಂದಿರುವಂಥ ಇಲಾಖೆ ಇದು. ಯಾಕೆಂದರೆ ಮನುಷ್ಯನ ಚಲನೆಯನ್ನು ನಡೆಸಬೇಕಾದ್ರೆ ನಮಗೆ ಹಣಕಾಸಿನ ಅವಶ್ಯಕತೆ ಮುಖ್ಯ. ಹಾಗಾಗಿ ಈ ಒಂದು ಇವತ್ತಿನ ಪರಿಸ್ಥಿತಿಲಿ ತಮಗೆಲ್ಲ ಗೊತ್ತಿದೆ, ಹಿಂದೆ KST ಇತ್ತು. KST ಹೋದ ತಕ್ಷಣ ವ್ಯಾಟ್ ಬಂತು. ವ್ಯಾಟ್ ಆದಮೇಲೆ ಸತತ 8 ವರ್ಷಗಳ ಕಾಲ ಇದನ್ನು GSTನ ಅಧ್ಯಯನ ಮಾಡ್ತು. ಹಿಂದಿನ ಸರ್ಕಾರ, ಕೇಂದ್ರ ಸರ್ಕಾರ ಇದ್ದಂಥ ಕಾಂಗ್ರೆಸ್ ಸರ್ಕಾರನೂ ಇದನ್ನು ಅಧ್ಯಯನ ಮಾಡ್ತು. ಇದಕ್ಕೆ ಒಂದು ರೂಪವನ್ನು ಕೊಡಲಿಕ್ಕೆ 1/7/2017ರಲ್ಲಿ ಇದಕ್ಕೆ ಜಾರಿಗೆ ಬರಲಿಕ್ಕೆ ಸಾಧ್ಯ ಆಯಿತು GST. ಅಲ್ಲಿವರೆಗೂ ವ್ಯಾಟ್ ಇತ್ತು, 2000ದಿಂದ 17ರವರೆಗೂ ವ್ಯಾಟ್ ಇತ್ತು, ಅದಕ್ಕಿಂತ ಹಿಂದೆ KST ಇತ್ತು. ಹಾಗಾಗಿ ಈ ವ್ಯಾಟು KSTಗಳಿದ್ದಾಗ ಏನಾಗ್ತಾಯಿತ್ತು ಅಂದರೆ ಆಯಾಯ ರಾಜ್ಯಗಳೇ ಮಾಡ್ಕೋತಾಯಿದ್ರು. ರೇಟ್ ಆಫ್ ಟ್ಯಾಕ್ಸ್ಗಳನ್ನ ಆಯಾ ರಾಜ್ಯಗಳು ಅವರವರ ಇಷ್ಟ ಬಂದಷ್ಟು ಅವರ ಅನುಕೂಲಕ್ಕೆ ತಕ್ಕಂತೆ ಮಾಡ್ತಾಯಿದ್ರು. ಹಾಗಾಗಿ ಇದೇನಾಗ್ತಾಯಿತ್ತು ಅಂತಂದರೆ ಹೊರದೇಶದ ಇನ್ವೆಸ್ಟ್ ಮಾಡುವಂಥ ಜನ ರಾಷ್ಟ್ರಕ್ಕೆ ಬರ್ತಾ ಇರಲಿಲ್ಲ. ಮತ್ತು ನಮ್ಮಿಂದ ಹೋಗ್ಬೇಕಾದ್ರೆ ಏನು ನಾವು ಹಿಂದೆ ಪ್ರೈವೇಟೈಸೇಷನ್, ಲಿಬ್ರಲೈಸೇಷನ್, ಗ್ಲೋಬಲೈಸೇಷನ್ ಅಂತೇನು ಹೇಳ್ತಾ ಇದ್ವಿ, ಇದಕ್ಕೆ ನಾವು ಕಾಂಪೀಟ್ ಮಾಡಬೇಕಾದ್ರೆ ಈ ರೀತಿಯ ಬದಲಾವಣೆಗಳು ನಮಗೆ ಮುಖ್ಯ. ಬದಲಾವಣೆ ಮನುಷ್ಯನ ಈ ಪ್ರಕೃತಿಯ ಧರ್ಮದಲ್ಲಿ ಅದೊಂದು ಬದಲಾವಣೆ ಒಂದು ನಿತ್ಯ ಇದು ಉದ್ಯೋಗ. ನಿತ್ಯ ಬದಲಾವಣೆ ನಾವು ನೋಡ್ತಾ ಇರೋ ಜೀವನದಲ್ಲಿ ನಾವು ಬದಲಾವಣೆ ಆಗ್ತೀವಿ, ಸಮಾಜ ಬದಲಾವಣೆ ಆಗ್ತದೆ, ಪ್ರಕೃತಿ ಬದಲಾವಣೆ ಆಗ್ತದೆ. ಈ ರೀತಿ ಬದಲಾವಣೆ ಒಂದು ಶಾಶ್ವತವಾದ ಒಂದು ವಸ್ತು. ಹಾಗಾಗಿ ಏನು ಸುಮ್ಮನೆ ಸ್ಕೆಲ್ಟಲ್ ಏನೋ ಮಾಡಿದರು ಕಾಂಗ್ರೆಸ್ ಸರ್ಕಾರ, ಅದಕ್ಕಿನ್ನೂ ಇದು ಕೊಟ್ಟಿರಲಿಲ್ಲ, ರೂಪ ಇರಲಿಲ್ಲ. 14ರಲ್ಲಿ ನಮ್ಮ ನೆಚ್ಚಿನ ಪ್ರಧಾನಮಂತ್ರಿಗಳು ಅಧಿಕಾರ ವಹಿಸ್ಕೊಂಡ ತಕ್ಷಣ ಇದಕ್ಕೆ ಒಂದು GSTಗೆ ಏನು ಗೂಡ್ಸ್ ಸರ್ವಿಸ್ ಟ್ಯಾಕ್ಸ್ಗೆ ಇದಕ್ಕೆ ಒಂದು ರೂಪ ಕೊಡಬೇಕು, ಒಂದು ಯೂನಿಫಾರ್ಮಿಟಿ ತರಬೇಕು, one nation one tax system one market ಮಾಡಿದಾಗ ನಮಗೆ ಹೊರದೇಶದಿಂದ ಬರುವಂಥ ಅವಕಾಶ ಇರ್ತದೆ ಮತ್ತು ನಮ್ಮ ಒಂದು ರಾಜ್ಯದಿಂದ ಇನ್ನೊಂದು ರಾಜ್ಯಕ್ಕೆ ಗೂಡ್ಸ್ಗಳು ಹೋಗಲಿಕ್ಕೆ ಈಸಿ ಆಗ್ತದೆ. ಹಿಂದೆ ಏನಾಗ್ತಾಯಿತ್ತು, ಚೆಕ್ ಪೋಸ್ಟ್ಗಳಿದ್ವಿ, ಪ್ರತಿಯೊಂದು ರಾಜ್ಯದಲ್ಲೂ ಅವೇ ಚೆಕ್ ಪೋಸ್ಟ್ ಇದ್ದು ವೆಹಿಕಲ್ಗಳನ್ನ ತಡೆ ಹಿಡಿತಾಯಿದ್ರು. ಆಯಾ ರಾಜ್ಯಗಳಲ್ಲಿ ಟ್ಯಾಕ್ಸ್ ಏನೇನಿದೆ ಅದನ್ನು ಕಲೆಕ್ಟ್ ಮಾಡಲಿಕ್ಕೆ ಹೋಗ್ತಾಯಿದ್ರು. ಹಾಗಾಗಿ ವ್ಯಾಪಾರಸ್ಥರಿಗೂ ತೊಂದರೆ ಆಗ್ತಾಯಿತ್ತು, ಮಾರ್ಕೆಟಲ್ಲಿ ಒಂದು ರೀತಿ ಹವಕ್ಕಾಗ್ತಾಯಿದ್ದು. ಅದನ್ನೆಲ್ಲ ತಡೆ ಹಿಡಿಲಿಕ್ಕೆ ಒನ್ ನೇಷನ್ ಒನ್ ಮಾರ್ಕೆಟ್ ಒಂದು ಟ್ಯಾಕ್ಸ್ ಸಿಸ್ಟಮ್ನ ನಮ್ಮ ನೆಚ್ಚಿನ ಪ್ರಧಾನಮಂತ್ರಿಗಳು ಇದಕ್ಕೆ ಸುಮಾರು 7-8 ವರ್ಷಗಳ ಕಾಲ ಸತತ ಅಧ್ಯಯನ ಮಾಡಿದ ತಕ್ಷಣ 1/7/2017ರಲ್ಲಿ ಜಾರಿಗೆ ಬಂತು. ಇದನ್ನು ಜಾರಿಗೆ ಬರುವಂಥ ಸಂದರ್ಭದಲ್ಲಿ ಕೂಡ ಯಾವ ರೀತಿ ಮಾಡಬೇಕು ಅಂದಾಗ ಕೇಂದ್ರ ಸರ್ಕಾರನೇ ಇದು ಎಲ್ಲ ರಾಜ್ಯಗಳಿಗೂ ಅನ್ವಯಿಸುವಂಥ ಟ್ಯಾಕ್ಸ್ ಸಿಸ್ಟಮ್ನ ನಾವೇ ತಂದು ನಾವೇ ಏನು ಈ ಫೆಡ್ರಲ್ ಸಿಸ್ಟಮ್ ಅಂತ ಏನು ನಾವೇ ಮಾಡ್ಕೋಬೇಕು ಅಂತಿದ್ರು ಅದೆಲ್ಲ ಹೋಗಿ ಯಾವುದು ಸರಳೀಕೃತ ಮಾರ್ಕೆಟ್ ಆಗಬೇಕು ಅಂಥೇಳಿ ಮಾಡಿದ್ದು ಉದ್ದೇಶ GST. ಮತ್ತು ಈ GSTನಲ್ಲಿ ಈಗೇನು ಲಾಸ್ ಆಗಿಬಿಡ್ತದೆ ಅಂತ ಏನು ಹಿಂದೆ ಹೇಳ್ತಾಯಿದ್ರು, ರಾಜ್ಯಗಳಿಗೆ ನಮ್ಗೆ ಇದು ಕೊಡಲ್ಲ ಅಂತ. ರಾಜ್ಯಗಳಿಗೆ ಎಲ್ರಿಗೂ ಆ ಟೈಮ್ನಲ್ಲಿ ಆ ಟ್ರಾನ್ಸಿಷನ್ ಪೀರಿಯಡ್ನಲ್ಲಿ 5 ವರ್ಷಗಳಲ್ಲಿ ಸ್ಟೇಜ್ ಬೈ ಸ್ಟೇಜು ಕೇಂದ್ರ ಸರ್ಕಾರ ಆ ಲಾಸನ್ನು ಕಟ್ಕೊಟ್ಟಿದೆ, ಆ ಲಾಸನ್ನು ಅವ್ರು ಬರ್ಸ್ಕೊಟ್ಟಿದೆ. ನಂತರ ಇವರೇ ಇಂಡಿಪೆಂಡೆಂಟ್ ಆಗಬೇಕು ಅದನ್ನು. ಅದ್ರ ಜೊತೆಗೆ GSTನಲ್ಲಿ ನಾವು KSTನಲ್ಲಿ ಏನಿಟ್ಟಿದ್ವಿ ಪೆಟ್ರೋಲಿಯಂ ಪ್ರಾಡಕ್ಟ್ಸು ಮತ್ತು ಈ ಲಿಕ್ಕರನ್ನು, ಅದು ಹಾಗೆ KSTನಲ್ಲೇ ಬರ್ತಾಯಿದೆ. ಇವನ್ ಟುಡೇ ಅದು KSTನಲ್ಲೇ ಇದೆ. ಅದನ್ನು ನಾವು ಏನು ಪೆಟ್ರೋಲಿಯಂ ಪ್ರಾಡಕ್ಟ್ಸ್ ಇವತ್ತು ರಾಜ್ಯದಲ್ಲಿ 3% ಕಾಂಗ್ರೆಸ್ 3 ರೂಪಾಯಿ ಕಾಂಗ್ರೆಸ್ ಸರ್ಕಾರ ಪರ್ ಲೀಟ್ರಿಗೆ ಏರಿಸ್ತಾ ಬಂತು. ಅದು ಅವರ ಪ್ರಿರಾಗೇಟಿವ್ ಡೈರೆಕ್ಷನ್ ಇತ್ತು. ಯಾಕೆಂದರೆ KSTಲೇ ಇದೆ ಇನ್ನು ಪೆಟ್ರೋಲಿಯಂ ಪ್ರಾಡಕ್ಟ್ಸ್. ಹಾಗಾಗಿ ಅದನ್ನು ಕೇಂದ್ರ ಅದನ್ನು ತೆಗೆದುಕೊಂಡಿಲ್ಲ. ಹಾಗಾಗಿ ಎಲ್ಲ ಬೆಲೆಗಳಲ್ಲೂ ಭಾರಿ ಕಾಂಪ್ಲಿಕೇಟೆಡ್ ಇತ್ತು ಬಿಗಿನಿಂಗಲ್ಲಿ, ಏನು ಅವ್ರು ಮಾಡಿದ್ರೋ ಅದದ್ದು ಇದಿತ್ತು. ಅದನ್ನೆಲ್ಲ ಸ್ಟಡಿ ಮಾಡಿ ಬದಲಾವಣೆ ನೆಕ್ಸ್ಟ್ ಜನ್ರೇಷನ್ GST ಅಂತ ಮಾಡಲಿಕ್ಕೆ ಇನ್ನೊಂದು ಎರಡನೇ ಜನಾಂಗಕ್ಕೆ, ಎರಡನೇ ವರ್ಗದ ಜನಾಂಗಕ್ಕೂ ಎಲ್ಲ ತಲುಪುವಂಥ ವ್ಯವಸ್ಥೆ ಆಗಬೇಕು. ಮತ್ತು ಯುವ ಜನತೆಗೆ ಒಂದು ಸರಳೀಕೃತವಾದಂಥ GST ಬಂದರೆ ಅನುಕೂಲ ಆಗ್ತದೆ ಅನ್ನೋ ಒಂದೇ ಉದ್ದೇಶದಿಂದ ಇವತ್ತು ಏನು ಹಿಂದೆ ಇತ್ತ ಕಾಂಪ್ಲಿಕೇಟೆಡ್ ಸ್ಟ್ರಕ್ಚರನ್ನು ಇವತ್ತು ಸರಳೀಕೃತ ಮಾಡಿದ್ದಾರೆ. ಬಡಿ 4 ಸ್ತರ ಇದ್ದಂಥ ಟ್ಯಾಕ್ಸ್ 28, 18, 12, 5% ಇದ್ದಂಥ ಟ್ಯಾಕ್ಸನ್ನು ಇವತ್ತು ನಮ್ಮ ಇದೊಂದು ಕ್ರಾಂತಿಕಾರಿ ಬದಲಾವಣೆ.
ಗೋಷ್ಠಿಯಲ್ಲಿ ಬಿಜೆಪಿ ಜಿಲ್ಲಾಧ್ಯಕ್ಷ ಇಂದ್ರೇಶ್, ಪ್ರಧಾನ ಕಾರ್ಯದರ್ಶಿ ವಿವೇಕ್, ಜಿಲ್ಲಾ ವಕ್ತಾರ ಸಿಟಿ ಮಂಜುನಾಥ್, ನಾಗಾನಂದ, ನಿತ್ಯಾನಂದ ಇದ್ದರು.